ಮಾಲು ಕೆಳಗಡೆ ಇಟ್ಟಿಲ್ಲ, ಕೈ ಹಿಡ್ಕೊಂಡಿದಾರೆ ಬಿಡಿ. ನೀವು ಕೆಳಗಡೆ ಇಟ್ಟರೆ ಹಿಡ್ಕೋಬೇಕು. ಅವ್ರ ಕೈಯಲ್ಲಿ ಹಿಡ್ಕೊಂಡಿದಾರೆ ಮಾಲು, ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇದಾರೆ, ಗೊತ್ತಾಯ್ತಾ? ಮಾಲು ಕೆಳಗಡೆ ಇಡಬೇಕು, ಕೆಳಗಡೆ ಇಟ್ಟರೆ ಎತ್ಕೋಬೇಕು ನೀವು. ರೇ ಬಿಡ್ರಿ, ಅದೇನು ಕಳ್ತನ ಮಾಡಿದಾರ, ಅದೇನು ಕಳ್ತನ ಮಾಡಿದಾರ ಬಿಡ್ರಿ ಅದನ್ನ. ಕಳ್ತನ ಮಾಡಿದಾರ, ಈ ತರ ಮಾಡ್ತೀರಾ, ಬಿಡಿ ಅದನ್ನ. ಅವರು ಇಟ್ಟಿಲ್ಲ, ನೆಲದಲ್ಲಿ ಇಟ್ಟಿಲ್ಲ, ನೆಲದಲ್ಲಿ ಇಟ್ಟಿಲ್ಲ ಅವರು, ಗೊತ್ತಾಯ್ತಾ? ನೆಲದಲ್ಲಿ ಇಟ್ಟೇ ಇಲ್ಲ ಅವರು. ಹಾ, ನೆಲದಲ್ಲಿ ಇಟ್ಟಿಲ್ಲ ಅವರು. ಅವ್ರು ಮಾರೇ ಇಲ್ಲ, ಹಿಡ್ಕೊಂಡ್ ಬರ್ತಿದ್ರು ಅಷ್ಟೇ ಅವರು, ಮಾರಿಲ್ಲ. ಕೊಡಿ ಅವ್ರ ಕೈ ಬ್ಯಾಗ್, ಅದು ಬ್ಯಾಗ್ ಕೊಡಿ, ಅದು ಬ್ಯಾಗ್ ಕೊಡಿ, ಅದನ್ನ ಕೊಡ್ರಿ ಬ್ಯಾಗ್ ಅವ್ರ ಕೈಲಿ, ಬ್ಯಾಗ್ ಕೊಡಿ ಅವ್ರಿಗೆ. ಆಯ್ತು, ಹೊರಗಡೆ ಬಿಡಿ ಅವರು. ಈ ತಗೊಂಬಂದಿರ ಅಷ್ಟೇ, ಯಾಕೆ ಕಿತ್ಕೊಂತೀರ ಬ್ಯಾಗ್ಗಳು? ಬ್ಯಾಗ್ಗಳು ಕಿತ್ಕೊಳಕ್ ಯಾರು ಹೇಳಿಲ್ಲ ಇಲ್ಲಿ. ಮಾಲು ಕೆಳಗಡೆ ಇಟ್ಟಿಲ್ಲ, ಕೈ ಹಿಡ್ಕೊಂಡಿದಾರೆ ಬಿಡಿ. ನೀವು ಕೆಳಗಡೆ ಇಟ್ಟರೆ ಹಿಡ್ಕೋಬೇಕು. ಅವ್ರ ಕೈಯಲ್ಲಿ ಹಿಡ್ಕೊಂಡಿದಾರೆ ಮಾಲು, ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇದಾರೆ, ಗೊತ್ತಾಯ್ತಾ? ಮಾಲು ಕೆಳಗಡೆ ಇಡಬೇಕು, ಕೆಳಗಡೆ ಇಟ್ಟರೆ ಎತ್ಕೋಬೇಕು ನೀವು. ರೇ ಬಿಡ್ರಿ, ಅದೇನು ಕಳ್ತನ ಮಾಡಿದಾರ, ಅದೇನು ಕಳ್ತನ ಮಾಡಿದಾರ ಬಿಡ್ರಿ ಅದನ್ನ. ಕಳ್ತನ ಮಾಡಿದಾರ, ಈ ತರ ಮಾಡ್ತೀರಾ, ಬಿಡಿ ಅದನ್ನ. ಅವರು ಇಟ್ಟಿಲ್ಲ, ನೆಲದಲ್ಲಿ ಇಟ್ಟಿಲ್ಲ, ನೆಲದಲ್ಲಿ ಇಟ್ಟಿಲ್ಲ ಅವರು, ಗೊತ್ತಾಯ್ತಾ? ನೆಲದಲ್ಲಿ ಇಟ್ಟೇ ಇಲ್ಲ ಅವರು. ಹಾ, ನೆಲದಲ್ಲಿ ಇಟ್ಟಿಲ್ಲ ಅವರು. ಅವ್ರು ಮಾರೇ ಇಲ್ಲ, ಹಿಡ್ಕೊಂಡ್ ಬರ್ತಿದ್ರು ಅಷ್ಟೇ ಅವರು, ಮಾರಿಲ್ಲ. ಕೊಡಿ ಅವ್ರ ಕೈ ಬ್ಯಾಗ್, ಅದು ಬ್ಯಾಗ್ ಕೊಡಿ, ಅದು ಬ್ಯಾಗ್ ಕೊಡಿ, ಅದನ್ನ ಕೊಡ್ರಿ ಬ್ಯಾಗ್ ಅವ್ರ ಕೈಲಿ, ಬ್ಯಾಗ್ ಕೊಡಿ ಅವ್ರಿಗೆ. ಆಯ್ತು, ಹೊರಗಡೆ ಬಿಡಿ ಅವರು. ಈ ತಗೊಂಬಂದಿರ ಅಷ್ಟೇ, ಯಾಕೆ ಕಿತ್ಕೊಂತೀರ ಬ್ಯಾಗ್ಗಳು? ಬ್ಯಾಗ್ಗಳು ಕಿತ್ಕೊಳಕ್ ಯಾರು ಹೇಳಿಲ್ಲ ಇಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.